ಕೋತಿಗಳದ್ದು ಅಟ್ಟಹಾಸ, ಅಧಿಕಾರಿಗಳದ್ದು ಮೌನವಾಸ. ಬಿಜಾಸಾಪುರ ಜನರ ಗೋಳು ಕೇಳೋರ್ಯಾರು?
ಎಗುರಾಡ್ತಾವ ಮನ್ಯಾಗ ಹೊಕ್ಕಂದ್ ಹಿಟ್ಟು ಕಲಾಸು, ಜೋಳ ಕಲಾಸು, ಅಕ್ಕಿ ಕಲಾಸು. ನಮಗ ಬ್ಯಾಸರ ಬಂದದ್ರಿ. ನಾವ್ ಏನ್ ಇರಮ್ಮ ಸಾಯಮ್ಮಪ್ಪ ಯಪ್ಪ, ಏನ್ ಕೋಚ ಕಾಲಾಗ ಬ್ಯಾಸರ ಬಂದದ ನಮಗ್.
ಹಿಡಿದು ಹಿಡ್ಕೊಂಡು ಹೋಗ್ರತ್ತ ಹೇಳು.
ಹೆಂಗಾನ ಮಾಡಿ ಹಿಡ್ಕೊಂಡ್ ಹೋಗ್ರಿ ಯಪ್ಪ, ನಿಮ್ಗ್ ಕಾಲ್ ಬೀಳ್ತೀನಿ ಯಪ್ಪ.
ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಬಿಜಾಸಾಪುರ ಗ್ರಾಮದಲ್ಲಿ ಈಗ ಕೋತಿಗಳದ್ದೇ ಕಾರುಬಾರು. ಇಲ್ಲಿ ಮನುಷ್ಯರಿಗಿಂತ ಕೋತಿಗಳ ಸಂಖ್ಯೆ ಹೆಚ್ಚಾಗಿದೆಯೇನೋ ಎಂಬ ಆತಂಕ ಗ್ರಾಮಸ್ಥರನ್ನ ಕಾಡ್ತಾ ಇದೆ. ಹೊಲದಲ್ಲಿ ಬೆಳೆ ಉಳಿತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ.
ಏನನ್ನ ಕೈಯಲ್ಲಿ ಹಿಡ್ಕೊಂಡು ಹೋದ್ರೆ ಕಸ್ಕೊಂಡು ಹೋಗ್ತಾವ, ಕಡಿಯಕ್ಕೆ ಬರ್ತಾವ ಸರ್. ಇಬ್ರು ಮೂವರಿಗೆ ನಾಲ್ಕು ಮಂದಿಗೆ ಕಡದವ ಸರ್. ಜನರಿಗೆ ಅಂತ ಭಾಳ ತೊಂದರೆ ಆಗ್ಯಾವ.
ಹೌದು, ಇದು ಬಿಜಾಸಾಪುರ ಗ್ರಾಮಸ್ಥರ ದೈನಂದಿನ ಗೋಳು. ಒಂದು ಕಾಲದಲ್ಲಿ ಶಾಂತವಾಗಿದ್ದ ಈ ಹಳ್ಳಿಯಲ್ಲಿ ಈಗ ಕೋತಿಗಳ ಸೈನ್ಯವೇ ಬೀಡು ಬಿಟ್ಟಿದೆ. ಬೀದಿಗಳಲ್ಲಿ ಗುಂಪು ಗುಂಪಾಗಿ ಓಡಾಡುವ ಈ ಮರ್ಕಟಗಳು ಕಂಡ ಕಂಡಲ್ಲಿ ದಾಳಿ ಮಾಡ್ತಿವೆ. ಮಕ್ಕಳು ಶಾಲೆಗೆ ಹೋಗಲು ಹೆದರ್ತಾ ಇದ್ರೆ ಮಹಿಳೆಯರು ಮನೆಯಿಂದ ಹೊರಬರಲು ನಡುಗ್ತಿದ್ದಾರೆ. ಇನ್ನು ರೈತರ ಪರಿಸ್ಥಿತಿಯಂತೂ ಕೇಳೋದೇ ಬೇಡ. ಸಾಲ ಸೋಲ ಮಾಡಿ ಬೆಳೆದ ಬೆಳೆ ಕೈಗೆ ಬರುವ ಮುನ್ನವೇ ಕೋತಿಗಳ ಪಾಲಾಗ್ತಾ ಇದೆ. ಸೂರ್ಯಕಾಂತಿ, ಶೇಂಗಾ ಬೆಳೆಗಳನ್ನ ಇವು ತಿನ್ನೋದಕ್ಕಿಂತ ಹೆಚ್ಚಾಗಿ ಹಾಳು ಮಾಡ್ತಾ ಇದೆ. ಬೆಳೆ ಕಾಯಲು ಹೊಲಕ್ಕೆ ಹೋದ್ರೆ ರೈತರ ಮೇಲೆಯೇ ಇವು ಎಗರಿ ಬೀಳ್ತಿವೆ.
ಮಕ್ಳಿಗೆ ಕಡ್ದವ, ನಮಗ್ ಕಡ್ದವಪ್ಪ ಯಪ್ಪ, ನಮಸ್ಕಾರ ಮಾಡ್ತೀನಿ. ಕೋಚದ್ ಭಾಳ ಕಿರಿಕಿರಿ ಆಗ್ಯದ ನೋಡ್ರಿ. ಕೋಚ ಕಡ್ದವ್ರಿ ಎಲ್ಲರ ಗಂಡ ಕಡ್ದವ, ಮಕ್ಳಿಗೆ ಕಡ್ದವ, ನಮಗ್ ಕಡ್ದವ. ಏನ್ ದವಾಖಾನಿಗೆ ಇಟ್ಟಿಟ್ಟು ಸಾಕಾಗ್ಯದಪ್ಪ ಯಪ್ಪ.
ರೊಟ್ಟಿ ಮಾಡಕ್ಕಿಲ್ಲ.
ರೊಟ್ಟಿ ಮಾಡಕ್ ಬಿಡೋಲು, ಹಿಟ್ಟು ಒಯ್ದದ ಗಂಗಳ ಚೆಂದಿಗೆ ಹೋತಾವ.
ಮನೆ ರೊಟ್ಟಿ ಸಾಮಾನು
ಓ ಸಾಮಾನು ಮನ್ಯಾಗ ಏಸಿದ್ದು ಆಸು ಹೋಗ್ಯಾವ್ರಿ. ನಿಮ್ಗೆ ನಮಸ್ಕಾರ ಮಾಡ್ತೀನಿ ಯಪ್ಪ.
ಭಾಳ ತೊಂದರೆ ಆಗ್ಯದ, ಹಿಡಿದು ಹಿಡ್ಕೊಂಡು ಹೋಗ್ರತ್ತ ಹೇಳು.
ಓಸು ಹೆಂಗಾನ ಮಾಡಿ ಹಿಡ್ಕೊಂಡ್ ಹೋಗ್ರಿ ಯಪ್ಪ, ನಿಮ್ಗೆ ಕಾಲ್ ಬೀಳ್ತೀನಿ ಯಪ್ಪ. ಏ ರಾತ್ರಿ ಅಲ್ಲೇ ಮಕ್ಕಂತಾವ್ರಿ ಕೋತಿ, ಅಲ್ಲೇ ಮಕ್ಕಂತಾವ. ನಮ್ಗ ಮಕ್ಕಳಕ ಜಾಗಿಲ್ಲ, ಚೀಟು ಬಿದ್ದಾವ, ಎಲ್ಲ ಬಿದ್ದಾವ, ಮಕ್ಕಳಕ ಜಾಗಿಲ್ಲ.
ಎದುರು ಶೀಟ್ ಹೊಡೆದ್ ಬಿಟ್ಟವ್ರಿ.
ಮನ್ಸರ್ ಬಿಡ್ಕೊಂಡ್ ಮಕ್ಕಂತಾವ. ಚಿಮಟಿನೂ ಅವ್ರಿ ಒಡ್ದೋಗ್ಯಾವ ಚಿಮಟಿನೂ ಮನ್ಯಾಗ
ಸಿಮೆಂಟ್ ಸಿಮೆಂಟ್ ಶೀಟ್ ರೀ.
ಅವು ಎಗರಿ ಆಡ್ತವ.
ಎಗರಿ ಆಡ್ತಾವ. ಮನ್ಯಾಗ ಹೊಕ್ಕಂದ್ ಹಿಟ್ಟು ಕಲಾಸು, ಜೋಳ ಕಲಾಸು, ಅಕ್ಕಿ ಕಲಾಸು. ನಮಗ ಬ್ಯಾಸರ ಬಂದದ್ರಿ. ನಾವ್ ಏನ್ ಇರಮ್ಮ ಸಾಯಮ್ಮಪ್ಪ ಯಪ್ಪ, ಏನ್ ಕೋಚ ಕಾಲಾಗ ಬ್ಯಾಸರ ಬಂದದ ನಮಗ. ಬ್ಯಾರೆ ಕಡೆ ಬಿಟ್ಟು ಬಿಡಪ್ಪ ಯಪ್ಪ, ನಿಮ್ಗೆ ನಮಸ್ಕಾರ ಮಾಡ್ತೀನಿ ಯಪ್ಪ. ನಿಮ್ಗೆ ನಮ್ ಕೋಚ ಕಾಲಾಗ ಜೀವನ ಹೋಗಕತ್ತದ ಎಲ್ಲಾರ್ದು.
ಗ್ರಾಮದಲ್ಲಿ ಹೆಣ್ಣು ಮಕ್ಕಳು ಅಡಿಗೆ ಮಾಡೋದೇ ದೊಡ್ಡ ಸಾಹಸವಾಗಿದೆ. ರೊಟ್ಟಿ ಬುಟ್ಟಿ ಸಮೇತ ಕೋತಿಗಳು ಓಡ್ತಾ ಇದೆ. ಮನೆಯ ಹಿತ್ತಲಿಗೆ ಹೋದ್ರೆ ಸಾಕು, ಕೋತಿಗಳು ಮೈ ಮೇಲೆ ಎಗರಿ ಬರ್ತಿವೆ. ಇನ್ನು ಶಾಲಾ ಮಕ್ಕಳ ಪರಿಸ್ಥಿತಿಯಂತೂ ಹೇಳತೀರದು. ಕೈಯಲ್ಲಿ ತಿಂಡಿ ಡಬ್ಬಿ ಕಂಡ್ರೆ ಸಾಕು, ಕೋತಿಗಳು ಹಿಂಡು ಹಿಂಡಾಗಿ ಬೆನ್ನಟ್ತಿವೆ. ಇದರಿಂದಾಗಿ ಮಕ್ಕಳು ಶಾಲೆಗೆ ಹೋಗಲು ಹಠ ಮಾಡ್ತಿದ್ದಾರೆ. ಪೋಷಕರು ಮಕ್ಕಳನ್ನ ಒಬ್ಬಂಟಿಯಾಗಿ ಕಳುಹಿಸಲು ಹೆದರುತ್ತಿದ್ದಾರೆ.
7-8 ವರ್ಷದಿಂದ ಸುಮಾರು ಜಾಸ್ತಿ ಐತ್ರಿ ನಮ್ಮಲ್ಲಿ. ಮನ್ಯಾಗ ಇಟ್ಟರು ರೊಟ್ಟಿ ಮಾಡಕ್ಕೆ ಕುಂತ್ರು ಹೆಣ್ಮಕ್ಳಿಗೆ ತೊಂದರೆ, ಹುಡುಗರಿಗೆ ಹೋಗಕ್ಕೆ ಬರೋಕೆ ತೊಂದರೆ, ಏನೇನು ತರ್ಬೇಕಾದ್ರೆ ಹೋಗ್ಬೇಕಾದ್ರೆ ಎಲ್ಲ ತೊಂದರೆ ಆಗ್ಯಾವ. ಹಂಗಾಗಿ ಜಾಸ್ತಿ ಆಗ್ಯಾವ, ಅತಿ ಹೆಚ್ಚಾಗ್ಯಾವ ಬಿಟ್ಟವು. ಈಗ ಒಂದು 3 ವರ್ಷದ ಲೇಷನ್ 2000 ಇರ್ಬೋದು ರೀ,
1000 2000
2000 ಮಂಕಿಗಳು,
2000 ಇರ್ಬೋದು.
ಕಾಳ ಕಡೆ ಆಗಲಿ ಅಥವಾ ಏನೇ ಇಲ್ರಿ ಸರ್, ಹಾಕಿದ್ರು ರೊಟ್ಟಿ ಇರಲಿ ಏನೇ ಇರಲಿ ಭಾಳ ತೊಂದರೆ ಆಯ್ತು ಸರ್ ಅದ್ರದ್ದು.
ಹಾಂ ಹಾಂ
ಮತ್ತು ಮಕ್ಕಳಿಗಾಗಲಿ ಕೈಯಾಗ ಹುಡುಗ ಅಂಗಡಿಗೆ ಹೋಗಿ ಏನು ತರ್ಬೇಕಾದ್ರೂ ಹುಡುಗರು ಕಲೆ ಬೀಳ್ತಾವ್ರಿ ಸರ್.
ಏನೇನು ಹಿಡ್ಕಂದ್ರೆ.
ಹ್ಞೂ ಹ್ಞೂ
ಕೋತಿಗಳು ಕಡ್ದವ್ರಿ 2-3 ಸಲ, ಒಂದು 2-3 ಮಂದಿಗೇನು ಕಡ್ದು ಭಾಳ ಇದು ಮಾಡ್ಯಾವ್ರಿ. ಯಾಕಂದ್ರೆ ಹೇಳಿವ್ರಿ ಸರ್, ಯಾರಕ್ಕೆ ಯಾರು ಬರ್ತಾರೆ ಆಯ್ತು ಇಡಂಬ್ರಿ ಒಯ್ಯಂಬ್ರಿ ಕೊಡಂಬ್ರಿ ಅಂತಾರೆ, ಯಾರಕ್ಕೆ ಯಾರು ಬರವಲ್ರಿ ಸರ್. ಫಾರೆಸ್ಟ್ದವ್ರಿಗೂ ಹೇಳಿವ್ರಿ ಸರ್.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೇಳಿದ್ದು.
ಹ್ಞೂ ಏನಂದ್ರೆ ಅವರು?
ಆಯ್ತು ಒಯ್ಯಂಪ ಅಂತಾರೆ, ಮೊದಲು ಅಲ್ಲಿ ಹೇಳಿವಿ ಇಲ್ಲಿ ಹೇಳಿವಿ ಅಂತಾರೆ, ಆ ಕಡೆ ಅಂತಾರೆ, ಬರಲ್ರಿ ಒಳ್ಳೆ.
ಇಲ್ಲ, ಅವರು ಮ್ಯಾಲೆ ಹೇಳಿವಿ ಅಲ್ಲಿ ಹೇಳಿವಿ ವಯಮ್ ಅಂತಾರ್ರಿ ಮಾಡ್ತಾರ. ಹಾಂ,
ಬಿಜಾಸಾಪುರ ಗ್ರಾಮದ ಜನರ ಸಂಕಷ್ಟ ಅಷ್ಟಕ್ಕೆ ಮುಗಿಯೋದಿಲ್ಲ. ಈ ಕೋತಿಗಳ ತುಂಟಾಟ ಈಗ ಮನೆಯ ಮಾಡಿಗೂ ತಟ್ಟಿದೆ. ಹಳೆಯ ಕಾಲದ ಹೆಂಚಿನ ಮನೆಗಳ ಮೇಲೆ ಗುಂಪು ಗುಂಪಾಗಿ ಕುಳಿತುಕೊಳ್ಳುವ ಕೋತಿಗಳು ಒಂದೊಂದೇ ಹೆಂಚನ್ನ ಕಿತ್ತು ನೆಲಕ್ಕೆ ಎಸಿತಾ ಇದೆ. ಇದರಿಂದ ಬಡ ಕುಟುಂಬಗಳ ಆಸರಿಯಾದ ಮನೆಗಳು ಈಗ ಶಿಥಿಲಗೊಳ್ತಿದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಬೇಕು. ಈ ಕೋತಿಗಳನ್ನ ಹಿಡಿದು ದಟ್ಟ ಅರಣ್ಯಕ್ಕೆ ಬಿಡಬೇಕು ಎಂಬುದು ಬಿಜಾಸಾಪುರ ಜನರ ಏಕೈಕ ಆಗ್ರಹವಾಗಿದೆ. ಒಂದು ವೇಳೆ ಶೀಘ್ರ ಕ್ರಮ ಕೈಗೊಳ್ಳದಿದ್ರೆ ಗ್ರಾಮಸ್ಥರು ಪ್ರತಿಭಟನೆಯ ಹಾದಿ ತುಳಿಬೇಕಾಗತ್ತೆ ಅಂತಿದ್ದಾರೆ.
ಮತ್ತೆ ಮ್ಯಾಳಿ ಮ್ಯಾಲ ದವಸ ಧಾನ್ಯ ಮತ್ತೆ ಇವು ಹಣ್ಣು ಅವು ಏನಾದ್ರು ಭಾಳ ಪ್ರಾಬ್ಲಮ್ ಆಗ್ಯದ್ರಿ. ಮನೇನು ರೊಟ್ಟಿ ಮತ್ತೆ ಕಾಳು ಬೆಳಗ್ಗೆ 5-6ಕ್ಕೆ ಬಂದ್ಬಿಡ್ತಾವ್ರಿ.
ಹ್ಞೂ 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 ಹಂಗೆ
ಭಾಳ ಸಮಸ್ಯೆ ಆಗ್ಯದ. ಇದು ಯಾವುದೇ ಇದು ಸಾಮಾನು ಒಟ್ಟ ನಿರ್ಮೂಲ ಇರ್ಲಾರ್ದಂಗೆ ಆಗ್ಯದ ರೀ. ಮತ್ತೆ ಹುಡುಗರ್ನ ಏನಾದ್ರು ಕೈಯಾಗ ಅಂಗಡಿ ಪಂಗಡಿ ಕಳಿಸಿದ್ರು ಕಸ್ಕೊಂತಾವ್ರಿ, ಭಯ ಆಗ್ತದ್ರಿ.
ಹ್ಞೂ
ಹಿಂಗಾಗಿ ಅದು ಭಾಳ ಇದಾದ, ಕಂಟ್ರೋಲ್ ಮಾಡ್ಬೇಕು.
ಟಿವಿ ವೈರ್ ಏರಿಯೋದು ಅದೇ ಏರಿಯೋದು ರೀ.
ವೈರ್ ಎರಿದು ವೈರು ತೂಗ್ಬೀಳೋದು ಮ್ಯಾಲ, ಮತ್ತೆ ಮನ್ಯಾಗ ಹೋಗ್ಕೊಂತಾವ್ರಿ ಮೇಲ್ ಮಾಡಿ ಮ್ಯಾಲ.
ಹ್ಞೂ ಹ್ಞೂ ಹ್ಞೂ
ಜನರಿಗೆ ಭಾಳ ಸಮಸ್ಯೆ ಆಗ್ಯದ್ರಿ. ಹೆಣ್ಮಕ್ಳು ಯಾರಾದ್ರು ಬಂದ್ರ ಕಡಿಯಕ್ ಬರ್ತಾವ್ರಿ, ಕಡ್ದವ್ರಿ. ಕೆಲವು ಕೈಯಾಗ ಏನಿದ್ರ ಅಂಜ್ತಾವ್ರಿ, ಇಲ್ಲಂತಂದ್ರ ಇರಲ್ರಿ. ಹಿಂಗ್ ದಾರಿಗೆ ಹೋಗ್ತಾ ಕೆಲವ್ರು ಕೈಯಾಗ ಹಿಡ್ದು ಕಸ್ಕೊಂಡ್ ಹೋಗ್ಯಾವ್ರಿ.
ಹ್ಞೂ ಹ್ಞೂ ಹ್ಞೂ.
ಸಮಸ್ಯೆ ಇದು ಭಾಳ ಭಯಭೀತ ಇದಾದ್ರಿ ಹುಡುಗರ್ದಂದ್ರ. ಬೇರೆ ಕಡೆ ಶಿಫ್ಟ್ ಮಾಡ್ಬೇಕ್ರಿ. ಆದಷ್ಟು ಶಿಫ್ಟ್ ಆದ್ರ ಜನರಿಗೆ ಒಂದು ನೆಮ್ಮದಿ ಸಿಗ್ತದ್ರಿ. ಹಿಂಗ ಭಾಳ ಹೈರಾಣ ಆಗ್ಯದ್ರಿ. ಹೆಣ್ಮಕ್ಳಂತ್ರ ಭಾರಿ ಪರಿಶಾನ ಆದ್ರಿ. ರೊಟ್ಟಿ ಮಾಡಿದ್ರ ಯಾವ್ದು ಬಾಗಿಲು ಒಂದು ನೆನಪು ಹೋಗಿ ಬಿಟ್ರುನು ಒಳಗೆ ಹಾಕೊಂಡ್ಬಿಡ್ತಾವ್ರಿ.
ಬಿಜಾಸಾಪುರದಲ್ಲಿ ಕೋತಿಗಳ ಹಾವಳಿ ಮಿತಿ ಮೀರಿದ್ದು ಗಮನಕ್ಕೆ ಬಂದಿದೆ ಅಂತಾರೆ ಅರಣ್ಯ ಅಧಿಕಾರಿಗಳು. ಹೊಸಪೇಟೆಯಿಂದ ತಂಡ ಬಂದು ಕೋತಿ ಸೆರೆ ಹಿಡಿಯಲಾಗುತ್ತೆ. ಗ್ರಾಮ ಪಂಚಾಯಿತಿಯಿಂದ ನಮಗೆ ಮನವಿ ಪತ್ರ ಬರಬೇಕು ಅಂತಿದ್ದಾರೆ. ತಕ್ಷಣ ಗ್ರಾಮಸ್ಥರ ಸಮಸ್ಯೆ ನಿವಾರಿಸಬೇಕಿದೆ. ಅರಣ್ಯ ಇಲಾಖೆ ಕಾರ್ಯೋನ್ಮುಖವಾಗಬೇಕಿದೆ. News24 Bharat, Yadgir.